ಬೆಳಗಾವಿ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ 107ನೇ ಸ್ವಲ್ಪ ಆಮೇಲೆ ಜರ ಮೊನ್ನೆ ಹೊಂಟಿದ್ದಾರೆ
ಸರ್, ಒಂದ್ 2 ಮಿನಿಟ್ ರೀ, ನಾ ಮಾತಾಡೋ ಮಠ ನಾ ಮಾತಾಡಿದ ಮ್ಯಾಗ ನೀವು ಮಾತಾಡ್ರಿ.
ಅಲ್ಲಿಗೆ ಚಾಲೂ ಆಗಿ ಸಭಾ ನಂತರ
ಸರ್. ಚಾಲೋ ಇಲ್ರಿ, ನಾನು ಚಾಲೋ ಮಾಡಿದೇನಲ್ಲ ಈಗ.
ಟೈಮ್ ಕೊಟ್ಟಿತ್ತು ನಿಮಗೆ.
ಒಂದ್ 5 ಮಿನಿಟ್ ತಡ್ರಿ, ಅವ್ರ ಅವಕಾಶ ಕೊಟ್ಟೈತಿ.
ಹಾಂ, ಹೇಳಿ ಹೇಳಿ.
ಇಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆದಾಗೂ ನಮ್ದು ಒಂದು ಸಕ್ಕರೆ ಕಾರ್ಖಾನೆ ಐತಿ, ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಒಳಗೆ.
ಹ್ಞೂ
ಈ ಅಲ್ಲೂ 4-5 ಡೈರೆಕ್ಟರ್ ಬರ್ತಾರೆ.
ಹ್ಞೂ
ಬೆಳಗಾವದಾತು, ಖಾನಾಪುರ ಆತು, ಕಿತ್ತೂರು ಆತು, ಬೈಲಹೊಂಗಲ, ಇಲ್ಲಿ ಎಲ್ಲ ಕಬ್ಬು ಹಚ್ತಕ್ಕಂಥ ರೈತರು ಅದಾರು. ಅದಕ್ಕೂ ಒಂದು 50-60 ಕೋಟಿ ರೂಪಾಯಿ ಸಾಲ ಕೊಡ್ರಿ, ಮನವಿ ಮಾಡ್ಕೋತೇನೆ ನಾನು. ಯಾಕಂದ್ರೆ ಈಗ ಎಲ್ಲಿ ಹೋದ್ರು ಸಾಲ ಸಿಗತ್ತಿಲ್ಲ ಅನ್ನತ್ತಾರು, ಎಲ್ಲರೂ ಇದ್ದವ್ರು ಅದಾರಿ. ಹೆಂಗೆ ಹೆಂಗೆ ಎಲ್ಲೆಲ್ಲಿ ಕೊಡತ್ತಾರಲ್ಲ, ನಮ್ಮ ಕಾರ್ಖಾನೆಗೆ ಕೊಡ್ರಿ. ಈ ಅವಧಿ ಮುಗಿಯೋದ್ರೊಳಗಾಗಿ ನೀವು ಒಂದು 50-60 ಕೋಟಿ ರೂಪಾಯಿ ಕೊಡ್ರಿ, ಅಲ್ಲಿ ರೈತರು ಬದುಕ್ತಾರೆ, ಆ ರೈತರ ರೊಕ್ಕ ಐತಿ, ರೈತರು ಬದುಕ್ತಾರೆ ಅನ್ನುವಂಥ ಮನವಿಯನ್ನು ಹೇಳ್ತೇನೆ. ಆಮೇಲೆ ಸರ, ರಾಷ್ಟ್ರಗೀತೆ ಮತ್ತು ರೈತ ಗೀತೆ ಈ ಚಾಲೂ ಆದಾಗ ನೀವು ಏಕ ಲಗಾವ್ ಬರಾಕತ್ತೀರಿ. ಒಂದ್ ಸ್ವಲ್ಪ ಎಲ್ಲಿಯಾದ್ರ ನಮಾಜ್ ಮಾಡೋರು ನೋಡ್ರಿ, ಯಾರಾರ ಹಿಂಗೆ ನಿಲ್ತಾರೆ ನಮಾಜ್ ಚಾಲೂ ಆತಂದ್ರೆ. ನೀವು ರಾಷ್ಟ್ರಗೀತೆ ಆತು, ರೈತ ಗೀತೆ ಆತು, ಬರುವಾಗ ನೀವು ಎಲ್ಲಿ ನಿಲ್ತಾರಲ್ಲ ಅಲ್ಲಿ ನಿಲ್ಲುವಂತ ಪ್ರವೃತ್ತಿಯನ್ನ ಕಲ್ಕೋಬೇಕು ನೀವು. ಮೊದಲು ಹೇಳ್ತೇನೆ, ನೀವು ಸಹೋದರಾಗಿದ್ದೀರಿ, ಇದನ್ನಾಗಿದ್ದೀರಿ.
ನೋಡ್ರಿ, ಇಲ್ಲ ನಿಮ್ಗೆ ಗೊತ್ತಿಲ್ಲ ಕೇಳ್ರಿ, ರೈತ ಗೀತೆಗೆ ಪ್ರೋಟೋಕಾಲ್ ಇಲ್ಲ. ಕನ್ನಡ ನಾಡುಗೀತೆಗೆ ಏಕ.
ಇಲ್ಲ ಅಂದ್ರೂ ನೀವು ಮಾಡ್ಕೋಬೇಕ್ರಿ. ರೈತರಿಂದ ಇಷ್ಟ ಬೆಳವಣಿಗೆ ಆಗೈತಿ ನಿಮ್ಗೆ. ನಾವು ಪಾಠ ಹೇಳುವಂತ ಅವಶ್ಯಕತೆ ಇಲ್ಲ.
The Belagavi ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ 107ನೇ ವಾರ್ಷಿಕ ಮಹಾಸಭೆಗೆ ಆಗಮಿಸಿದಂಥ ಇವತ್ತು ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ ಅಪಸವನ ಕುಲಗೋಡೆ ಅವರೇ, ಉಪಾಧ್ಯಕ್ಷರಾದ ಸುಭಾಷ್ ಡವಳೇಶ್ವರ್ ಅವರೇ, ಹಾಗೂ ಈ ಬ್ಯಾಂಕಿನ ನೇತೃತ್ವ ವಹಿಸಿದಂಥ ಅರಭಾವಿ ಭಾಗದ ಜನಪ್ರಿಯ ಶಾಸಕರಾದ ಬಾಲಚಂದ್ರ ಜಾರಕಿಹೊಳಿ ಅವರೇ, ಹಾಗೂ ಹಿರಿಯ ನಿರ್ದೇಶಕರಾದ ಮಾಜಿ ಶಾಸಕರಾದ ಅರವಿಂದ್ ಪಾಟೀಲ್ ಅವರೇ, ಮಾಂತೇಶ್ ದೊಡ್ಡಗೌಡರವರೇ, ಹಾಗೂ ಎಲ್ಲ ಹಿರಿಯ ನಿರ್ದೇಶಕ ಮಂಡಳ ಸದಸ್ಯರೇ, ಆಗಮಿಸಿದಂಥ ಯಾವತ್ತು ಬೆಳಗಾವಿ ಜಿಲ್ಲೆಯ PKPS ಸಂಸ್ಥೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಸಹಕಾರಿ ಸಂಸ್ಥೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಿರ್ದೇಶಕ ಮಂಡಳ ಸದಸ್ಯರೇ, ಮತ್ತು ಯಾವತ್ತು ಕಾರ್ಮಿಕ ವರ್ಗದ ಸದಸ್ಯರೇ ಮತ್ತು ಪತ್ರಿಕಾ ಮಾಧ್ಯಮದ ಮಿತ್ರರೇ ಮತ್ತು ಪತ್ರಿಕಾ ಮಾಧ್ಯಮದ, ಇವತ್ತು ಮೊದಲನೇದಾಗಿ ನಾನು ಈ ನಮ್ಮ ಸಂಚಾಲಕ ಮಂಡಳದ ಸದಸ್ಯರು ಮಂಡಿಸಿದ 17 ವಿಷಯಕ್ಕೆ ತಾವು ವಿಶೇಷವಾಗಿ ಸರ್ವಾನುಮತದಿಂದ ಮಂಜೂರು ಕೊಟ್ಟದ್ದಕ್ಕಾಗಿ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ.
ಹೇಳತ್ತೇನೆ ನಾನು.
ಇವತ್ತು ಬ್ಯಾಂಕ್ ನಡೆದು ಸುಮಾರು 107 ವರ್ಷ, ಈ ವರ್ಷ ಶತಮಾನೋತ್ಸವ ಆಚರಿಸ್ತಾ ಇದ್ದೇವೆ ನಾವು. ಸಾಕಷ್ಟು ಏರಿಳಿತಗಳಲ್ಲಿ ಇವತ್ತು ಒಳ್ಳೆಯ ರೀತಿಯಿಂದ ನಡೀತಾ ಬಂದದ. ಮತ್ತು ನಾನು ಮತ್ತೊಮ್ಮೆ ಸದಸ್ಯರು ತಾವು ಒಂದು ಒಳ್ಳೆಯ ಪ್ರಶ್ನೆಗಳನ್ನು ಕೇಳಿದುಕೊಂಡು ನಿಮ್ಗೆ ಅಭಿನಂದನೆಗಳು ಹೇಳ್ತೇನೆ. ಯಾಕಂದ್ರೆ ಸಹಕಾರ ಸಂಸ್ಥೆ ಅಂದರೆ ಸದಸ್ಯರು, ನಿರ್ದೇಶಕ ಮಂಡಳ ಸದಸ್ಯರು ಮತ್ತು ಕಾರ್ಮಿಕರು ಎಲ್ಲರೂ ಸೇರಿ ಒಂದುಗೂಡಿದರೆ ಈ ಸಂಸ್ಥೆಗಳು ಒಳ್ಳೆಯ ರೀತಿಯಿಂದ ನಡೀತವೆ.
ಆದ ಕಾರಣ ಯಾವುದೋ ಸಂಸ್ಥೆಯ ಒಂದು ಹಿತದೃಷ್ಟಿಕೋನ ತಾವು ಏನೇನು ಪ್ರಶ್ನೆಗಳನ್ನು ಕೇಳಿದ್ದೀರಿ, ಅದರಲ್ಲಿ ಏನಾದರೂ ತಪ್ಪುತಡಿ ಆದರೂ ಕೂಡ ನಾವು ನಿರ್ದೇಶಕ ಮಂಡಳಿಯವರು ಸುಧಾರಿಸ್ಕೊಂಡು ಅದನ್ನು ಒಳ್ಳೆಯ ರೀತಿಯಲ್ಲಿ ಬ್ಯಾಂಕ್ ಕಾಪಾಡುವ ದೃಷ್ಟಿಯಲ್ಲಿ ಇವತ್ತು ಮುನ್ನಡೆಯುತ್ತಾ ಇದ್ದೇವೆ. ಈಗಾಗಲೇ 8 ತಿಂಗಳ ಹಿಂದೆ ಅಪ್ಪಸಾಬ್ ಕುಲಗುಡೆಯವರ ಅಧ್ಯಕ್ಷರಾದ ಬಾಲಚಂದ್ರ ಜಾರಕಿಹೊಳಿ ಇರ್ಬೋದು ಅಥವಾ ಲಕ್ಷ್ಮಣ್ ಸವದಿಯವರು ಇರ್ಬೋದು, ಇವತ್ತೆಲ್ಲ ಹಿರಿಯ ಸಂಚಾಲಕರು ಸೇರಿ ಈ ನಿರ್ದೇಶಕ ಮಂಡಳಿ ಆದ ನಂತರ ಈ ವರ್ಷ ಹಂತದಲ್ಲಿ ಸುಮಾರು 6,000 ಮೇಲ್ಪಟ್ಟು ಕೋಟಿ ಡಿಪಾಸಿಟ್ ಹೊಂದಿ 5,000 ಮೇಲ್ಪಟ್ಟು ಕೋಟಿ ಅಷ್ಟು ಸಾಲವನ್ನು ಕೊಟ್ಟು 33 ಕೋಟಿ ಲಾಭವನ್ನು ಗಳಿಸಿದೆ. ಸುಮಾರು ಹೋದ ವರ್ಷಕ್ಕಿಂತ 300 ಕೋಟಿ ಡಿಪಾಸಿಟ್ ಹೆಚ್ಚು ಮಾಡಿದ, 3 ಕೋಟಿಗೆ ಹೆಚ್ಚು ಲಾಭವನ್ನು ಹೆಚ್ಚು ಮಾಡಿದ. ಆದರೂ ಕೂಡ ಮಂಗಳೂರು DCC ಬ್ಯಾಂಕನ್ನು ಉದಾಹರಣೆ ಹೇಳಿ, ಮಂಗಳೂರು DCC bank ಮತ್ತು ನಮ್ಮ DCC bank ಯಾಕೆ ಬೇರೆ ಅಂದ್ರೆ ಅಲ್ಲಿ ಅಗ್ರಿಕಲ್ಚರ್ ಜಮೀನ ಕಮ್ಮಿ, ಅಂದ್ರೆ ಅಲ್ಲಿ ಸಾಲನ ಅಗ್ರಿಕಲ್ಚರ್ ಲೋನ್ ಕಮ್ಮಿ ಇರ್ತದೆ ಮತ್ತು ಬಿಸ್ನೆಸ್ ಲೋನ್ ಹೆಚ್ಚಿರ್ತದೆ. ನೀವು ಒಬ್ಬೊಬ್ಬರು ಒಮ್ಮೆ ಕೇಳ್ತಿರ್ತೀರಿ, ಸಹಕಾರಿ ಕಾರ್ಖಾನೆಗಳು ಯಾಕೆ ಲೋನ್ ಕೊಡ್ತೀರಪ್ಪ, ಅಲ್ಲಿ ವೆಹಿಕಲ್ ಲೋನ್ ಯಾಕೆ ಕೊಡ್ತೀರಿ, ನೀವು ಅಗ್ರಿಕಲ್ಚರ್ ಲೋನ್ ಕೊಡಬೇಕಂತ. ಬ್ಯಾಂಕ್ ಉಳಿಬೇಕಾದ್ರೆ ಬ್ಯಾಲೆನ್ಸ್ ದೃಷ್ಟಿಯಲ್ಲಿ ನಾವು ಅಗ್ರಿಕಲ್ಚರ್ ಲೋನ್ ಸುಮಾರು 6,000ದಲ್ಲಿ 3,374 ಕೋಟಿ ಇವತ್ತು ಈಗಾಗಲೇ ಅಗ್ರಿಕಲ್ಚರ್ ಲೋನ್ ಕೊಟ್ಟದಂದ್ರೆ ಇಡೀ ಕರ್ನಾಟಕದಲ್ಲಿ ಯಾವ ಜಿಲ್ಲೆಯಲ್ಲೂ ಕೊಟ್ಟಿಲ್ಲ, ಅಷ್ಟು ಒಂದು ಜಿಲ್ಲೆಯಲ್ಲಿ ನಾವು ಕೊಟ್ಟಿದ್ದೇವೆ ಅನ್ಸೋದು. ಆದ ಕಾರಣ ಬೇರೆ ಲಾಭವನ್ನು ಗಳಿಸಬೇಕಾದ್ರೆ ಇವತ್ತು 13 ಕೋಟಿ ಲಾಭವನ್ನು ನಾವು ಡಿವಿಡೆಂಡ್ ಕೊಡ್ತೀವಿ, ಇನ್ನೂ ಹೆಚ್ಚಿಗೆ ಕೊಡಬೇಕಾದ್ರೆ ನಾವು ಹೆಚ್ಚಿನ ಲಾಭವನ್ನು ಮಾಡಬೇಕಾಗ್ತದೆ. ಅದರಲ್ಲಿ ಬೇರೆ ಸೊಸೈಟಿಯವರು ಕೂಡ ಬರೀ ಅಗ್ರಿಕಲ್ಚರ್ ಲೋನ್ ತಗೊಂಡು ವರ್ಷಕ್ಕೊಮ್ಮೆ ಕೊಟ್ಟು ಶಟ್ರ್ ಜಗ್ಗಿದ್ರೆ ನಡೆಯೋದಿಲ್ಲ, ಅಲ್ಲಿಯೂ ಕೂಡ ಲಾಭವನ್ನು ಗಳಿಸಬೇಕಾದ್ರೆ ಇವತ್ತು ಸುಮಾರು ಬೇರೆ ಬೇರೆ ಬಿಸ್ನೆಸ್ಗಳನ್ನು ಕೂಡ ಮಾಡಬೇಕಾಗ್ತದೆ. ಯಾಕಂದರೆ ನೀವು ನೋಡಿರ್ಬೋದು, ಕೇಂದ್ರ ಸರ್ಕಾರದ ಸಹಕಾರಿ ಮಂತ್ರಿಗಳಿಂದ ಒಂದು ಹೊಸದಾಗಿ ರೂಲ್ಸ್ ಫ್ರೇಮ್ ಮಾಡಿ ಎಲ್ಲರೂ ವಿವಿಧ ಉದ್ದೇಶ ಸಹಕಾರಿ ಸಂಘವನ್ನು ಮಾಡಿ ಅದರಲ್ಲಿ ನೀವು ಯಾವ ಬೇಕಾದ ಕೆಲಸವನ್ನು ಮಾಡಬಹುದು ಅಂತ ತಿಳ್ಕೊಂಡು ಈಗಾಗಲೇ ತಮಗೇನು ಒಂದು ಅಡಚಣೆ ಇತ್ತು, ಅದು ಅಡಚಣೆ ಕೂಡ ಒಂದು ಪಾರು ಮಾಡಿದ್ದಾರೆ. ಯಾಕಂದರೆ ಗ್ಯಾಸ್ ಏಜೆನ್ಸಿ ತೊಗೋಬೋದು, ಫರ್ಟಿಲೈಸರ್ ಏಜೆನ್ಸಿ ಮಾಡ್ಬೋದು, ಅಥವಾ ಪೆಟ್ರೋಲ್ ಪಂಪ್ ಕೂಡ ಹಾಕ್ಬೋದು. ಇಂಥವು ದೊಡ್ಡ ದೊಡ್ಡ ಕೆಲಸ ಕೂಡ ನಮ್ಮ PKPS society ವತಿಯಿಂದ ನಾವು ಮಾಡ್ಬೋದು ಅಂತ ಎಲ್ಲರಿಗೂ ಕೂಡ ಇವತ್ತು ಈಗಾಗಲೇ ಪರ್ಮಿಷನ್ ಕೂಡ ಕೊಟ್ಟಿದ್ದಾರೆ. ಅಲ್ಲಿ ಸಾಕಷ್ಟು ಕೂಡ ಮಾಡ್ತಾ ಇದ್ದಾರೆ. ಆದರೆ ಬೆಳಗಾವಿ ಜಿಲ್ಲೆಯಲ್ಲಿ ನಮ್ಮಲ್ಲಿ ಏನು ಬರೇ ನಾವು 613 ಕೋಟಿ ಬರೀ ಬೇರೆ ಸಾಲವನ್ನು ಕೊಟ್ಟಿದ್ದೆವು.
ಬೆಳಗಾವಿ ಸುದ್ದಿ.com.
ಅದರಲ್ಲಿ 1500 ಕೋಟಿ ಸಕ್ಕರೆ ಕಾರ್ಖಾನೆಗಳಿಗಿರ್ಬೋದು. ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಡಿಪಾಸಿಟನ್ನು ಹೊಂಚಿ, ಯಾಕಂದರೆ ಮುಂದಿನ ದಿನಮಾನದಲ್ಲಿ ಇವತ್ತು ಬಾಲಚಂದ್ರ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಈ ಎಲ್ಲ ಸಂಚಾಲಕ ಮಂಡಳಿಯವರು ಸುಮಾರು ಮುಂದಿನ ವರ್ಷ 10,000 ಕೋಟಿಗೆ ಡಿಪಾಸಿಟನ್ನು ಒಯ್ದು ಇವತ್ತು ಏನು ನೀವು ಡಿವಿಡೆಂಟ್ ಹೆಚ್ಚು ಬೇಡ್ತೀರಿ, ಹೆಚ್ಚು ಲಾಭವನ್ನು ಮಾಡಿ ಹೆಚ್ಚು ಡಿವಿಡೆಂಟ್ ಕೊಡಬೇಕಂತ ಕೂಡ ವಿಚಾರವನ್ನು ಮಾಡಿದ್ದೆವು. ಈಗಾಗಲೇ ಈ ಒಂದು ಸಂಸ್ಥೆ ನಿಲ್ಲಲು ನಾನು ಮುಖ್ಯವಾಗಿ ಕಾರಣ ಅಂದರೆ ನಮ್ಮ ಸಿಬ್ಬಂದಿ ವರ್ಗ ಅನ್ಸ್ತೇನೆ. ಇವತ್ತು ಹೊಸದಾಗಿ ಇನ್ನೇನು ಮಾಡಿರ್ಬೋದು, ಇನ್ನೇನು ಮಾಡಿದ್ರೆ ಬಹುತೇಕ ನನಗೆ ಅನಿಸ್ದಂಗೆ ಎಲ್ಲೇ ಕಾರ್ಮಿಕರದ್ದು ಇರ್ಬೋದು ಮತ್ತು ಸಂಚಾಲಕ ಮಂಡಳಿ ಜಗಳ ಇರ್ತದ, ಆದರೆ ಇಲ್ಲಿ ಮಾತ್ರ ಆ ಪ್ರಕಾರ ಇಲ್ಲ. ಯಾವತ್ತಿದ್ರೂ ಕೂಡ ಕಾರ್ಮಿಕರು ಎಲ್ಲರೂ ಸೇರಿ ಒಂದು ಸಂಸ್ಥೆಯ ಹಿತದೃಷ್ಟಿಯಿಂದ ಜಗಳಾಡ್ತಾರೆ ಹೊರತು ಯಾವುದೂ ಕೂಡ ಸ್ವಾರ್ಥ ಇಟ್ಕೊಂಡು ಜಗಳಾಡಲ್ಲ ಅಂತ ನಾನು ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ ಇವತ್ತು ಸಿಬ್ಬಂದಿ ವರ್ಗವರು ಮಾಡಿದ ಸಹಕಾರಕ್ಕಾಗಿ. ಇವತ್ತು ಮಂಗಳೂರು ಡಿ.ಸಿ.ಸಿ.ಬ್ಯಾಂಕ್ ಹೇಳೋದಂದ್ರೆ 110 ಕೋಟಿ ಲಾಭ ನಾವು ಕೂಡ ಪೇಪರ್ನಲ್ಲಿ ನೋಡಿ ಈ ಪ್ರಕಾರ ನಮ್ಮದು ಕೂಡ ಯಾಕೆ ಆಗಬಾರ್ದು ಅಂತ ನಾವು ವಿಚಾರ ಮಾಡಿದೆವು. ಆದ ಕಾರಣ ಇವತ್ತು ಶತಮಾನೋತ್ಸವದಲ್ಲಿ ಸುಮಾರು 14 ಕೋಟಿ ನಮ್ಮಲ್ಲಿ ಅದರ ಫಂಡ್ ಕೂಡ ಅದೇ. ಇವತ್ತೇನೋ ದೊಡ್ಡ ಕಾರ್ಯಕ್ರಮ ಮಾಡಿ ನಾವೆಲ್ಲರೂ ಸೇರಿ ಸಂಚಾಲಕ ಮಂಡಳಿಗಳು, ಬಾಲಚಂದ್ರ ಜಾರಕಿಹೊಳಿ ಸೇರಿ ವಿಚಾರವನ್ನು ಮಾಡಿದೆವು. ಈ ಎಲ್ಲಾದರೂ ಕೂಡ ಒಂದು ಕಾರ್ಯಕ್ರಮ ಮಾಡಿ ದೊಡ್ಡ ಊಟ ಹಾಕಿ ಪೆಂಡಲ್ ಹಾಕಿ ಇಟ್ಟು ಖರ್ಚು ಮಾಡೋದಲ್ಲ, ಎಲ್ಲ ಸಂಸ್ಥೆಗೂ ಕೂಡ ಸಹಕಾರಿ ಸಂಸ್ಥೆಗಳು ನಮ್ಮಲ್ಲಿ ಮೆಂಬರ್ದವರು ಆ ಮೆಂಬರ್ ಕೂಡ ಒಂದು ಗಿಫ್ಟ್ ಕೊಟ್ಟು ಅಥವಾ ನಮ್ಮ ಇರ್ತಕ್ಕಂಥ BDCC ಬ್ಯಾಂಕಿನ ಬ್ರ್ಯಾಂಚ್ಗಳು ಏನದಾವೆ ಅವು ಒಳ್ಳೆಯ ದೃಷ್ಟಿಯಿಂದ ಒಂದು ಇಂಟೀರಿಯರ್ ಮಾಡಿದರೆ ಒಂದು ಬ್ಯಾಂಕ್ ಥರ ಕಾಣಬೇಕಾಗ್ತದೆ. ಯಾಕಂದ್ರೆ ನೋಡಿರ್ಬೋದು, ಅಲ್ಲಿ ರೈತರೆಲ್ಲರೂ ಬರ್ತೀರಿ, ಸೊಸೈಟಿಯವ್ರು ಬರ್ತೀರಿ, ಕೂಡ್ರಾಕ್ ಜಾಗ ಇರಂಗಿಲ್ಲ, ನಿಲ್ಲಕ್ಕೆ ಜಾಗ ಇರಂಗಿಲ್ಲ, ಒಂದು ಟೇಬಲ್ ಹಾಕೊಂಡು ನಮ್ಮ ಮ್ಯಾನೇಜರ್ ಕೂತಿರ್ತಾರೆ. ಒಳ್ಳೆಯ ಥರ ಬೇರೆ ಬ್ಯಾಂಕ್ಗಳು ಏನದಾವೆ ಆ ಪ್ರಕಾರವಾಗಿ ನಾವು ಕಾಂಪಿಟೇಷನ್ದಲ್ಲಿ ಇಳಿಬೇಕಾಗ್ತದೆ, ಅಂದ್ರೆ ಈ ಬ್ಯಾಂಕ್ ಹೆಚ್ಚಿಗೆ ಆಗ್ತದೆ. ಆದ ಕಾರಣ ಇವತ್ತು ಯಾವತ್ತಿದ್ರೂ ಕೂಡ ಸಂಚಾಲಕ ಮಂಡಳಿಯರು ನಿಮ್ಮ ಹಿತದೃಷ್ಟಿಯನ್ನು ಕಾಪಾಡಿ ಒಳ್ಳೆಯ ದೃಷ್ಟಿಯಿಂದ ಡಿಪಾಸಿಟ್ ಹೆಚ್ಚು ಮಾಡಿ ಸಾಲವನ್ನು ಕೂಡ ಹೆಚ್ಚು ಕೊಟ್ಟು ಈ ಸಂಸ್ಥೆಯನ್ನು ಹೆಚ್ಚಿನ ಹೆಚ್ಚು ಲಾಭ ಮಾಡಲು ಪ್ರಯತ್ನಶೀಲ ಇರ್ತಾರಂತ ನಾನು ಹೇಳಿ ಮತ್ತೊಮ್ಮೆ ತಾವೆಲ್ಲರೂ ಸರ್ವಾನುಮತದಿಂದ ನಮ್ಮ ಸಂಚಾಲಕ ಮಂಡಳಿ ಇಟ್ಟ ವಿಷಯಗಳಿಗೆ ಪಾಸ್ ಮಾಡಿದ್ದಕ್ಕಾಗಿ ಮತ್ತೊಮ್ಮೆ ಧನ್ಯವಾದ ಹೇಳಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ನಮಸ್ಕಾರ.
ಇದು ಈ ಕ್ಷಣದ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ Suvarn Janani News ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನು ಮರಿಬೇಡಿ.